ಓಹೋ, ಚೆನ್ನಾಗಿ ಟಿವಿ ನೋಡ್ತಾ ಇದ್ದಾನೆ. ಅಪ್ಪ, ನನ್ನ ಕೈಲಾಗ್ತಲ್ಲ, ಸ್ವಲ್ಪ ಹೊತ್ತು ಮಲಗ್ತೀನಿ ನಾನು. ಒಂದೇ ಸಲ ತಲೆ ಹಿಡ್ಕೊಬಿಡ್ತಲ್ಲ, ಅಯ್ಯೋ.
ಇದೇನು ಇವಳು ಮಲ್ಕೊಂಡಿದ್ದಾಳೆ ಇಲ್ಲಿ? ಏನಾಯ್ತು ಇವಳಿಗೆ? ಏನೋ ಸಾಯ್ಲಿ ಬಿಡು, ಹಿಂಗಾದ್ರೆ ಮನೇಲಿ ಒಂದು ಸ್ವಲ್ಪ ತಣ್ಣಗಿರ್ತದಲ್ಲ.
ನೋಡು ನೋಡು, ನನ್ನ ಕೆಲಸ ಅಂದ್ಬಿಟ್ಟು ಮಲಗಿರೋದು ಆರಾಮಾಗಿ. ಏನು ನ್ಯಾಯ ಇದು?
ಹ್ಞೂ, ಏನಿದು ನೀನು ಗುಡಿಸ್ತಾ ಇದೆಯಾ? ನಿಮ್ಮಮ್ಮ ಬಂದು ಮಲ್ಕೊಂಡಿದ್ದಾಳೆ, ಏನಾಯ್ತು ನಿಮ್ಮಿಬ್ಬರಿಗೆ?
ನೋಡಪ್ಪ, ಅಮ್ಮನ ನಂಬಾರ್ದು. ಅಮ್ಮ ಎಷ್ಟು ಅಹಂಕಾರ, ಅಮ್ಮ ಹುಚ್ಚಿ ಥರ ಆಡ್ತಾಳೆ. ಇಷ್ಟೊತ್ತು ಶಾಂತಿಗೆ ಬೈತಾ ಇತ್ತು, ಕೆಲಸ ಮಾಡಿಲ್ಲ ಅದು ಇದು ಅಂದ್ಕೊಂಡು. ಇವಾಗ ಒಂದೇ ಸಲ ತಿರುಗ್ಬಿಟ್ಟು ಅತ್ತಿಗೆಗೆ ತಲೆನೋವು, ಹೋಗಿ ಮಾಡೋಗು, ನಿನ್ಗೇನು ಕೆಲಸ ಇಲ್ವಾ, ಮಾಡೋಕ್ಕಾಗಲ್ವಾ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸರಿಯಾಗಿ ಬೈತಪ್ಪ. ನಂಬಾರ್ದು ಅಮ್ಮನ ನೀನು ಹೇಳ್ದಂಗೆ.
ಇವಾಗ ಅರ್ಥ ಆಯ್ತಾ ನಿನಗೆ? ನಾನು ಅವತ್ತಿಂದ ಹೇಳ್ತಾ ಇದ್ದೆ, ಅಮ್ಮನಿಂದನೇ ಓಡೋಗ್ತಿದ್ದೆ ಓಡಿ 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 ಹೋಗ್ತಿದ್ದೆ.
ಏನು ಮಾಡಲಿ, ನನ್ನ ಬರ.
ಏನೋ ಶಾಂತಿಗೆ ತಲೆನೋವು ಅಂತ, ಏನಾಗಿದೆ ಅವಳಿಗೆ?
ಹ್ಞೂ ಅಪ್ಪ, ಶಾಂತಿಗೆ ತಲೆನೋವಂತೆ, ಅದಕ್ಕೆ ನಾನೆಲ್ಲ ಕೆಲಸ ಮಾಡಬೇಕಂತೆ.
ಆ ಮಾತನ್ನ ನಿಮ್ಮಮ್ಮ ನಿಜವಾಗ್ಲೂ ಹೇಳಿದ್ರಾ?
ಹ್ಞೂ ಅಪ್ಪ, ನಿಜವಾಗ್ಲೂ ಅಮ್ಮನೇ ಬೈದು ಕಳ್ಸಿದ್ ನನಗೆ.
ಏನಿದು ನಂಬಕ್ಕಾಗ್ತಿಲ್ಲಲ್ವೇ? ಸೊಸೆ ಪರ ಮಾತಾಡಿದಾಳೆ. ಅಯ್ಯೋ, ಏನೋ ಇರಬೇಕಾಗಾದ್ರೆ ಬೇರೆ ಏನೋ ಐಡಿಯಾ ಆಗ್ತಾ ಇದ್ದಾಳೆ. ನಾನು ಆದಷ್ಟು ಬೇಗ ನೋಡಬೇಕು ಏನು ಅಂತ.
ಅಂದರೆ ಮಾವ ತುಂಬ ಒಳ್ಳೆಯವನಾಗಿದ್ದಾನೆ. ಹಾಂ, ಇವರಿಬ್ಬರೇ ಅವಳಿಗೆ ಕಾಟ ಕೊಡ್ತಾ ಇದ್ದಿದ್ದು.
ಅಂತೂ ಇಂದು ನಿಮ್ಮ ಅಮ್ಮಂಗೆ ಬುದ್ಧಿ ಬಂತಲ್ಲ, ಸಾಕು. ಮಾಡಿ ಮಾಡಿ ಕೆಲಸ ಎಲ್ಲರೂ ಮಾಡಬೇಕು, ಅವಳು ಮಾಡಬೇಕು, ನೀನು ಮಾಡಬೇಕು, ಅವಳು ಮಾಡಬೇಕು. ಹೆಣ್ಮಕ್ಳಾದ್ಮೇಲೆ ಎಲ್ಲರೂ ಮಾಡಲೇಬೇಕು. ಅಂತೂ ನಿಮ್ಮ ಅಮ್ಮನಿಗೆ ಲಾಸ್ಟಿಗೆ ಬುದ್ಧಿ ಬಂದು ನಿನಗೆ ಬೈದು ಕಳಿಸಿದಲ್ಲ.
ಹೋಗಪ್ಪ, ನಿನಗೆ ನನ್ನ ಬೈದ್ರೆ ತುಂಬ ಖುಷಿ ಏನೋ.
ಹಂಗಲ್ಲಮ್ಮ, ನೀನು ನಿನ್ನ ಅಮ್ಮನ ಜೊತೆ ಸೇರ್ಕೊಂಡು ಅವಳಿಗೆ ಎಷ್ಟು ಕಾಟ ಕೊಟ್ರಿ ನೀವು. ಹಾಂ, ಒಂದು ನೀನು ನಿನ್ನ ಅತ್ತೆ ನಿನಗೆ ಈ ಥರ ಮಾಡಿದರೆ ನೀನು ಒಂದು ನಿಮಿಷನೂ ಆ ಮನೇಲಿ ಇರ್ತಾ ಇದೆಯಾ? ಹಾಂ, ನೀನೇ ಅತ್ತೆ ಕಾಟ ಕೊಡ್ತಾ ಇರ್ತೀಯ, ಆದರೂ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಂ, ನೀನೇ 20 ಸಲ ಬರ್ತೀಯಾ, ಏನೂ ಅನ್ನೋದಿಲ್ಲ ನಿಮ್ಮ ಅತ್ತೆ, ಅಷ್ಟು ಒಳ್ಳೆಯವರು. ಹಾಂ, ಅಂಥದ್ರಲ್ಲಿ ಇಲ್ಲೂ ಬಂದಿದ್ದೀಯಲ್ಲ ನಿಮ್ಮ ಅಮ್ಮ ಜೊತೆ ಕಲಿಯೋಕ್ಕೆ, ಅವಳ ಬುದ್ಧಿನೇ ಕಲ್ತ್ಕೊಂಡು ಹೋಗ್ಬೇಕು ಅಂತಿದ್ಯಾ? ನೋಡು, ನಿಮ್ಮ ಅತ್ತೆ ಈ ಥರ ಇದ್ದಿದ್ರೆ ನೀನೇನು ಮಾಡ್ತಾಯಿದ್ದೆ?
ನಾನು ನಾನು ಏನು ಮಾಡ್ತಿದ್ದೆ ಗೊತ್ತಿಲ್ಲಪ್ಪ, ಹತ್ಕೊಂಡಿರ್ತಾ ಇದ್ನೇನೋ ಇವಳ ಥರನೇ.
ಅದನ್ನೇ ಮಾಡ್ತಾಯಿದ್ದೆ. ಹ್ಞೂ, ನೋಡು, ನಿಮ್ಮ ಅತ್ತೆ ಎಷ್ಟು ಒಳ್ಳೆಯವರು, ನಿನ್ನೆ ಹೆಂಗೆ ನೋಡ್ಕೋತಾರೆ ಅಂತ ನಿನಗೆ ಚೆನ್ನಾಗಿ ಗೊತ್ತು ತಾನೆ. ನಿನ್ನ ಗಂಡ ಆಗಲಿ, ನಿನ್ನ ಅತ್ತೆ ಆಗಲಿ, ನಿಮ್ಮ ಮಾವ ಆಗಲಿ, ನೀವು ಊರಿಗೆ ಹೋಗು ಬಾ ಅಂತ ಎಷ್ಟು ಚೆನ್ನಾಗಿ ಕಳಿಸ್ತಾರೆ, ಎಲ್ಲ ಮಾಡ್ತಾರೆ. ನೀನು ಯಾಕೆ ಈಗ ಇಲ್ಲಿ ಬಂದಿದ್ಯಾ? ನಿನ್ನ ಗಂಡನ ಮನೇಲಿ ಆರಾಮಾಗಿರೋದು ಬಿಟ್ಟು ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಇಲ್ಲಿಗೆ ಬಂದಿದ್ಯಲ್ಲ. ನಿಮ್ಮ ಅತ್ತೆ ಏನಾದರೂ ಬೈದ್ರಾ? ಇಲ್ಲ ನಿಮ್ಮ ಅತ್ತೆ ಏನಾದರೂ ಅಡುಗೆ ಮಾಡು ಅಂತಾರ? ನಿಮ್ಮ ಅತ್ತೆ ಏನಾದರೂ ಗುಡ್ಸು ಅಂತಾರ? ಏನಾದರೂ ಕೆಲಸ ಹೇಳ್ತಾರೆ? ಏನೂ ಇಲ್ಲ ತಾನೆ, ಏನೂ ಅನ್ನೋದಿಲ್ಲ. ಅದೇ ನಿಮ್ಮಮ್ಮ ನೋಡು, ಅದೇ ಶಾಂತಿಗೆ ಎಷ್ಟೊಂದು ಹಿಂಸೆ ಕೊಡ್ತಾಳೆ. ಆ ಥರ ಹಿಂಸೆ ಕೊಟ್ಟಿದ್ರೆ ನೀನು ಇರ್ತಾನೆ ಇತ್ತಿಲ್ಲ ಬಿಡು.
ಏನದು ಏನೋ ಜಾಸ್ತಿ ಮಾತಾಡ್ತಾ ಇದ್ರಿ ಇಬ್ರು. ಏನೋ ಗುಟ್ಗುಟ್ಟು ಅಂತ ಸ್ವಲ್ಪ ಸ್ವಲ್ಪ ಕೇಳಿಸ್ತಿತ್ತು, ತಲೆನೋವಿಗೆ ಮಲ್ಕೊಬಿಟ್ಟಿದ್ದೆ. ಏನು ನಾನು ಹಾಳಾಗೋ ಬುದ್ಧಿ ಹೇಳ್ಕೊಡ್ತಾ ಇದ್ದೀನಾ? ನನ್ನ ಮಗಳಿಗೆ ನಾನು ಹೆಂಗಿರ್ಬೇಕು ಏನು ಅಂತ ಕಳಿಸ್ಕೊಡ್ತಾ ಇದ್ದೀನಿ. ನಿನಗೇನೆ ಬಂತು ರೋಗ, ಗುಡಿಸ್ತಾ ಇದೆಯಾ? ಅವಳೆಲ್ಲಿ? ಅಮ್ಮ, ನಿನಗೆ ತಲೆಗಿಲ್ಲ ಕೆಟ್ಟೋಗಿದ್ಯಾ? ನನಗೆ ಯಾಕೆ ತಲೆ ಕೆಟ್ಟೋಗುತ್ತೆ? ನಿನಗೆ ತಲೆ ಕೆಟ್ಟೋಗಿರೋದು, ನೀನು ಯಾಕೆ ಗುಡಿಸ್ತಾ ಇದೆಯಾ? ಅವಳು ಗುಡಿಸ್ತಾಳೆ ಬಿಡು. ಎಲ್ಲ ಅವಳು ಕೆಲಸ ಮಾಡು ಅಂತ ಹೇಳಿದಲ್ಲ, ಎದ್ದೋಗಿ ಕೆಲಸ ಮಾಡ್ತಾ ಇದ್ದಾಳ ಇಲ್ಲ ಏನು ಮಾಡ್ತಿದ್ದಾಳೆ ಅವಳು? ಕರಿಯೋಳ. ನಿನ್ಗೆ ಯಾರು ಹೇಳ್ದವ್ರು ಈ ಕೆಲಸ ಎಲ್ಲ ಮಾಡು ಅಂತ? ನೀನೇ ನೀನು ಬಾಯಿ ಹೇಳಿರೋದು ಕೆಲಸ ಮಾಡು ಅಂತ. ನಾನು ಎಷ್ಟೆಲ್ಲ ಹೇಳಿದೆ, ನಾನು ಮಾಡಲ್ಲ, ನನಗೆ ಆಗಲ್ಲ, ನನಗೆಲ್ಲ ಅಡುಗೆ ಮಾಡಿಸ್ದೆ, ಪಾತ್ರೆ ತೊಳಸ್ದೆ, ಬಟ್ಟೆ ಒಗಿಸ್ದೆ, ಇವಾಗ ಕಸ ಗುಡಿಸ್ತಿದ್ದೀನಿ. ನಾನು ಹೇಳ್ದಾ? ನಾನು ಯಾವಾಗ ಹೇಳ್ದೆ? ನಾನು ಹೇಳಿದ್ದು ಶಾಂತಿಗೆ, ಅವ್ನು ನಿನಗಲ್ಲ. ಹ್ಞೂ ಅಮ್ಮ, ಫಸ್ಟ್ ಶಾಂತಿಗೆ ಹೇಳಿದ್ದು, ಆಮೇಲೆ ಆಮೇಲೆ ನನಗೆ ತಾನೇ ಹೇಳಿದ್ದು. ಅವಳಿಗೆ ತಲೆನೋವು, ಹೋಗಿ ಮಾಡೋಗು, ಅವಳು ಎಷ್ಟೊಂತ ಮಾಡ್ತಾಳೆ, ಸೊಂಟ ನೋವು, ನೀನು ಹೋಗಿ ಮಾಡಿದ್ರೆ ನಿನ್ನ ಕೈ ಮುಟ್ಟು ಬಿಡಲ್ಲ, ಹೋಗಿ ಮಾಡಿದ್ದೀಯಲ್ಲ ಮನೇಲಿ ಬಂದಿದ್ದೀಯಲ್ಲ, ಹಂಗೆ ಹಿಂಗೆ ಚುಚ್ಚಿ ಮಾತಾಡಿ ನಾನೇ ಮಾಡಿದೆ ಕೆಲಸನ.
ಏನೋ ನನಗಂತೂ ಏನೂ ನೆನಪಿಲ್ಲಪ್ಪ. ಏ ಹೋಗ್ಲಿ ಬಿಡು, ಕರಿಯೋಳು, ಅವಳು ಮಾಡ್ತೀನಿ.
ಓಹೋ, ಮತ್ತೆ ಮಾಡಕ್ಕೆ ಹೊರಟಿದ್ಯಾ? ನಿನ್ನ ಗತಿ ಮಾಡ್ತೀನಿ ಇರು.
ಏನೇ ಮತ್ತೆ ಈಗಷ್ಟೇ ಅವಳನ್ನ ಕಾಲೇಜಿ ಮಾಡ್ದಂತೆ ಇವಾಗ ನೋಡಿದ್ರೆ ಮತ್ತೆ ಬೈತಾ ಇದೆಯಾ? ನಿನ್ಗೇನು ರೋಗ ಬಂದಿದ್ಯಾ?
ನಾನು ಯಾಕೆ ಅವಳನ್ನ ಕಾಲೇಜ್ ಮಾಡಲಿ? ನನ್ನ ಮಗಳನ್ನೇ ನಾನು ಕಾಲೇಜ್ ಮಾಡಲ್ಲ, ಇನ್ನು ಅವಳು ಯಾರು?
ನಿನ್ ಸೊಸೆ.
ನಿಮ್ಮಿಬ್ಬರಿಗೇನೋ ತಲೆ ಕೆಟ್ಟಿದೆ, ಏನೇನೋ ಮಾತಾಡ್ತಿದ್ದೀರಾ.
ನನಗೆಲ್ಲ ತಲೆ ಕೆಟ್ಟಿರೋದು ನಿನಗೆ ಮಮ್ಮಿ, ನೀನೇ ಏನೇನೋ ಮಾತಾಡ್ತಾ ಇದೀಯಾ. ಒಂದ್ಸಲ ಇದ್ದಿದ್ದು ಒಂದ್ಸಲ ಇರ್ತಾ ಇಲ್ಲ.
ಓಹೋ, ಎಲ್ಲ ಇವಳ್ತಾ ಇದೆಯಾ? ಏ ಶಾಂತಿ, ಏ ಶಾಂತಿ. ಹಾ ತೇವ್ರೆ, ಹೇಳಿ ತೇವ್ರೆ. ಏನೇ ಮಾಡ್ತಾ ಇದ್ಯಾ ಒಳಗಡೆ? ಏನಿಲ್ಲತ್ತೆ, ಮಲಗಿದ್ದೆ. ಓಹೋ ಮಹಾರಾಣಿ, ನಿನಗೇನಂದೆ ನಾನಾಗ್ಲೇ? ಹಾಂ, ಮನೆ ಕೆಲಸ ಮಾಡು, ಪಾತ್ರೆ ಒಗ್ದಾಕು, ಬಟ್ಟೆ ಒಗ್ದಾಕು. ಏನು ನನ್ನ ಮಗಳಿಗೆ ಹೇಳಿದ್ಯಾ? ಅವಳೇ ಕಸ ಗುಡಿಸ್ಬೇಕು, ಅವಳೇ ಬಟ್ಟೆ ಒಗ್ದಾಕ್ಬೇಕು, ಎಲ್ಲ ಅವಳೇ ಮಾಡಿದಾಳೆ ಇವತ್ತು. ನಿನ್ನ ಕೈಗೇನು ನಿನ್ನ ತಲೆನೋವು ಅಂತ ಹೇಳ್ದೆ ಅವಾಗಲೇ ನಾನು ಹೇಳ್ದೆ ತಾನೆ, ಎದ್ದು ಮಾಡು, ಯಾರಿಗೆ ಬರುತ್ತೆ ತಲೆನೋವು ಅಂತ. ನೀವೆಲ್ಲ ಅತ್ತೆ ಹೇಳಿರೋದು ಮಲ್ಕೋ ಇನ್ನು ಸ್ವಲ್ಪ ಹೊತ್ತು, ಆಮೇಲೆ ಇವಳೇ ಮಾಡ್ತಾಳೆ ಸರಿ ತಾನೆ ಅಂತ. ನಾನು ಹೇಳ್ದ? ನಾನೇನು ಹೇಳಿಲ್ಲ, ನಿನ್ನ ಕಿವಿ ನೆಟ್ಟಿಗಿಲ್ಲ, ಅದಕ್ಕೆ ಹಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ಅದನ್ನೇ ನನ್ನ ಮಗಳಿಗೆ ಬೈದು ಬಿಟ್ಟು ಕಳಿಸಿದ್ಯಾ? ಹಾಂ, ಏನೋ ಮಾಡ್ತಾ ಇದೆಯಾ ನೀನು ಕಿತಾಪತಿ.
ಏ ಲೇಲಿ, ಅವಳೇನು ಕಿತಾಪತಿ ಮಾಡ್ತಾಳೆ? ನಿನ್ನಂತವಳೇ ಕಿತಾಪತಿ ಮಾಡೋಳು. ಆ ಮಗು ಎಂಥದ್ದು ಮಾಡ್ತದೆ?
ನೀ ಬಾಯಿ ಮುಚ್ಕೊಂಡು ಕುತ್ಕೊಳ್ಳ ಸುಮ್ಮನೆ.
ನೀನು ಬಾಯಿ ಮುಚ್ಚಿದ್ರೆ ಸಾಕು, ಮನೇಲಿ ಎಲ್ಲ ಸರಿ ಇರ್ತದೆ. ನೀನು ಒಬ್ಳು ಇಲ್ಲ ಅಂದ್ರೆ ಎಲ್ಲರೂ ನೆಟ್ಟಿಗಿರ್ತಾರೆ ಈ ಮನೇಲಿ.
ನಾನು ನಿನ್ ಜೊತೆ ಮಾತಾಡ್ತಿಲ್ಲ, ಅವ್ಳ ಜೊತೆ ಮಾತಾಡ್ತಿದ್ದೀನಿ. ಬಾಯಿ ಮುಚ್ಕೊಂಡು ಕೂರು, ನಾನು ಮಾತಾಡ್ಸಗಂಟ. ಆಮೇಲೆ ನಿಂದ ಏನಿದೆ ಬೊಗಳು.
ಓಹೋ, ಎಷ್ಟು ಮಾತಾಡ್ತಾಳೆ ಇವಳು, ಹೆಂಗ್ಸ ಇವಳು, ಯಪ್ಪ ಗಂಡ್ಬಿರಿ ಆಡಂಗಾಡ್ತಾಳೆ. ನನ್ಗೇನಾದ್ರೂ ಅತ್ತೆ ಆಗಿದ್ದಿದ್ರೆ ಸಾಯಿಸ್ಬಿಡ್ತಿದ್ದೆ. ನಮ್ಮ ಅತ್ತೆನೂ ಇದ್ರು ದೇವ್ರಂತ ಅತ್ತೆ, ಆದರೆ ಬೇಗ ದೇವ್ರಂತವ್ರನ್ನ ಬೇಗ ಕರ್ಕೊಬಿಡ್ತಾರೆ ದೇವರು. ಇಂಥ ದೆವ್ವಗಳನ್ನ ಇಷ್ಟೊತ್ತು ಬಿಡ್ತಾರೆ.
ಏಯ್ ಏಯ್ ಬರೇಲಿ, ಹತ್ರ ಬರೇಲಿ. ನೀವೇ ಹೇಳಿದ್ದಕ್ಕೆ ನಾನು ಮಲ್ಕೊಂಡಿದ್ದತ್ತೆ, ಇಲ್ಲಾಂದರೆ ನಾನು ಇದು ಮಾಡ್ತೀನಿ ಅಂತಲೇ ಹೇಳಿದ್ದು. ಆದರೆ ನೀವೇ ಸರಿತನ್ಗೆ ಹೇಳಿದ್ದು ಮಾಡೋಗು, ನೀನೇ ಮಾಡು, ಅವಳೇನು ರೆಸ್ಟ್ ಮಾಡಲಿ ಅಂತ. ಈಗ ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ? ನನಗೇನಾಗಿದೆ ಅಂತ ಕೇಳಿದ್ಯಾ? ಇಲ್ಲಿ ಬಂದು ಮಾತಾಡು. ಎಷ್ಟು ಧೈರ್ಯ ಇದ್ರೆ ನನಗೆ ಬಾಯಿ ತೋರಿಸ್ತೀಯ ನೀನು?
ಏಯ್ ಏನೇ, ಅವಳಿಗೆ ಯಾಕೆ ಜೋರು ಮಾಡ್ತಿದ್ಯಾ? ನಿನ್ನ ಕೆಲಸ ನೀನು ಮಾಡು. ಅವಳಿಗೆ ನೀನೇ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಈಗ ನೀನೇ ಬೈತಾ ಇದೆಯಾ? ಈಗ ಇವಳು ಸರಿತನೋ ಹಂಗೆ ಹೇಳ್ದಪ್ಪ ನನ್ನ ಹತ್ರ. ಅದಕ್ಕೆ ನಿಮ್ಮ ಅಮ್ಮ ಏನು ಚೇಂಜ್ ಆಗ್ಬಿಟ್ಟಿದ್ದಾಳೆ ಅಂತ ಈಗ ತಾನೇ ಮಾತಾಡಿದ್ರೆ ಸರಿತನ ಅಂತ ಕೇಳು.
ಹೌದು ಮಮ್ಮಿ, ಅದಕ್ಕೆ ಹೇಳಿಲ್ಲ, ನೀವೇ ನನಗೆ ಹೇಳಿರೋದು ಕೆಲಸ ಮಾಡು ಅಂತ.
ಏನಪ್ಪ, ಈಗ ಹೋಗ್ಲಿ, ಆ ಚೀಪೆ ಕೆಳಗಾಕು, ಇವಳು ಗುಡಿಸ್ತಾಳೆ. ಏಯ್ ಹಿಡ್ಕೊ, ಆ ಚೀಪೆ ಹಿಡ್ಕೊ.
ಇರು, ಇವಳಿಗೆ ಮಾಡ್ತೀನಿ. ಇದೆಲ್ಲ ಸರಿಯಾಗಲ್ಲ, ನಾನೇನು ಮಾಡಬೇಕು ಅದನ್ನು ಮಾಡಲೇಬೇಕು. ಇವಾಗ ಅವಳಿಗೆ ಸ್ವಲ್ಪ ಧೈರ್ಯ ಆಗಬೇಕು. ಇವಳು ಧೈರ್ಯ ಇದ್ದರೆ ಎಲ್ಲ ಕಂಟ್ರೋಲ್ ಆಗುತ್ತೆ. ಇವಾಗ ಇವಳೇ ಧೈರ್ಯ ಇಲ್ಲಾಂದರೆ ಏನೂ ಆಗಲ್ಲ. ಫಸ್ಟು ಇವಳ ಮೇಲೆ ಹೋಗಿ ಇವಳನ್ನ ಧೈರ್ಯದಿಂದ ಮಾತಾಡಬೇಕು.
ಅಮ್ಮ ತಲೆ. ರೂಮಲ್ಲಿ ಸ್ವಲ್ಪ ಬಟ್ಟೆ ಇದೆ ನಂದು, ಒಗ್ದಾಕೊಡು ಬಾ ಹೋಗು. ಏನಂದ್ರಿ? ಯಾರಿಗೆ ಏನಂದ್ರಿ ಅಂತ ಹೇಳ್ತಾ ಇದ್ಯಾ? ನಿಮಗೆ ಕೇಳ್ತಾ ಇರೋದು ಏನಂದ್ರಿ ಅಂತ. ಅಲ್ಲಿ ರೂಮಲ್ಲಿ ಬಟ್ಟೆಗಳಿದೆ, ಅದನ್ನು ಒಗ್ದುಟ್ಟು ಬಾ ಅಂತ ಹೇಳಿದ್ದು ನಿನಗೆ ಕಿವಿ ಕೇಳಿಸ್ತೋ ಇಲ್ವೋ? ಯಾಕೆ ನಿಮಗೆ ದೇವರು ಕೈ ಕೊಟ್ಟಿಲ್ವಾ? ಹಾ, ನೀವು ಒಂದು ಹೆಂಗ್ಸು ತಾನೆ, ಮನೇಲಿ ಕೆಲಸ ಮಾಡೋಕ್ಕಾಗಲ್ವಾ? ಬಗ್ಗೆ ಎದ್ದು ನನಗೆ ತಿಳ್ಕೊಂಡು ಮಾತಾಡೋಷ್ಟಾಗ್ಬಿಟ್ಟಿದ್ಯಾ ನೀನು? ನೀನು ಯಾರಿಗೆ ಕೈ ಎತ್ತುತ್ತಾ ಇರೋದು? ನನಗೂ ಕೈ ಇದೆ, ಒಂದು ಬಿಟ್ಟ ಅಂದ್ರೆ ಅಲ್ಲಿ ಮೂಲೆಯಲ್ಲಿ ಕೂತೋಡ್ಬೇಕು.
ಸಬಾಸ್ ಮಗ್ಳೆ, ಈ ಧೈರ್ಯನೇ ಕಾಯ್ತಾ ಇದ್ದೆ ನಾನು.
ಹಾ, ಏನಂದೆ? ಹೊಡಿತೀಯಾ? ಹೊಡಿ ನೋಡೋಣ. ಬೇಡತ್ತೆ, ಒಳ್ಳೇದಲ್ಲ. ಏನೇ ಮಾಡ್ತೀಯಾ? ಏನೇ ಮಾಡ್ತೀಯಾ?
ಯಪ್ಪ, ಹೇಳ್ದೆ ತಾನೆ ಬೇಡ ಅಂತ. ಏಯ್, ಯಾರು ಕೈ ಮಾಡ್ತಿದ್ಯಾ ನೀನು? ನಾನು ಯಾರು ಗೊತ್ತಾ? ಗೊತ್ತು, ಊರ್ ಬಿಡಾಡಿ ಜಯಮ್ಮ ಅಂತ. ಏ, ಇವಳಿಗೇನಾಯ್ತು? ಇಷ್ಟು ಧೈರ್ಯ ಇವಳಿಗೆಲ್ಲಿಂದ ಬಂತು? ನಿಮ್ಮ ಅಪ್ಪನ ಮನೆಯಿಂದ. ಎಷ್ಟು ಮಾತಾಡ್ತಿದ್ಯಾ? ಇರೋ, ನಿನ್ನ ಗಂಡ ಬರ್ಲಿ, ನಾಲ್ಕು ತದಗಿಸ್ತೀನಿ. ಯಪ್ಪ, ಇಲ್ಲಿ ಏನಾಗ್ತಿದೆ ಒಂದು ಗೊತ್ತಾಗ್ತಿಲ್ಲಲ್ಲ ನಂಗೆ. ಅದ್ಕೆ ನೀವಾ? ನೀವು ಇಷ್ಟು ಧೈರ್ಯದಿಂದ ಇದ್ದೀರಾ? ಯಾಕೆ ಇರಬಾರ್ದಾ? ಇಷ್ಟು ದಿನ ನೀವು ಕೊಡೋ ಹಿಂಸೆನ ಸಹಿಸ್ಕೊಂಡಿದ್ದು ಇದ್ದು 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 ನನಗೂ ಸಾಕಾಗಿದೆ. ಎಷ್ಟು ಅಂತ ನೋಡ್ಲಿ, ನನ್ನಲ್ಲಿ ಏನು ಧೈರ್ಯ ಇಲ್ವಾ? ಮಾತಿಗೆ ಮಾತು ಕೊಡಬಾರ್ದು, ಬೈಬಾರ್ದು, ಅವ್ರು ಹೇಳಿದ ಮಾತು ಕೇಳಬೇಕು ಅಂತ ಇಷ್ಟು ದಿನ ನಾನು ಸುಮ್ಮನೆ ಇದ್ದೆ. ಇನ್ನು ಮುಂದೆ ಈ ಥರ ಇರೋಕ್ಕಾಗಲ್ಲ ನನಗೆ. ಇನ್ನು ನನ್ನ ತಂಟೆಗೆ ಬಂದವ್ರನ್ನೆಲ್ಲ ನಾನು ಸುಮ್ಮನೆ ಬಿಡೋದಿಲ್ಲ.
ಇರ್ಬೇಕು ಮಗಳೇ, ಇದೇ ಥರ ನೀನು ಯಾವಾಗಲೂ ಇರಬೇಕು. ಇವರಿಗೆಲ್ಲ ಬುದ್ಧಿ ಕಲಿಸ್ಬೇಕು ನೀನು.
ಏ, ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋ. ಇವಳಿಗೇನೋ devva ಮೆಟ್ಕೊಂಡಿದೆ. ಇಲ್ಲ ಅಂದ್ರೆ ಇಷ್ಟು ಧೈರ್ಯ ಬರಕ್ಕೆ ಚಾನ್ಸ್ ಇಲ್ಲ. devva ಮೆಟ್ಕೊಂಡಿರೋದಕ್ಕೆ ಹಿಂಗೆ ಆಡ್ತಿದೆ. devva ಬಿಡಿಸ್ತೀನಿ ಇರು, ಅವ್ನು ಬರ್ಲಿ. ಹಾ, ಅವನು ಬರ್ಲಿ, ಒಂದೆರಡು ಕೈ ಇದೆಲ್ಲ ಕಿತ್ತು ಕೂರಿಸ್ತೀನಿ, ನೋಡ್ತಾ ಇರು. ಅವ್ವ ವಾ ವಾ ವಾ, ಎಷ್ಟು ಮಾತಾಡ್ತಾ ಇದ್ದಾಳೆ. ಏನ್ ಬಂದಿತ್ತೆ ಅವಳಿಗೆ? ಬಾಗೇನ್ ಮನೆಗೆ ಹೋಗಿ ಬಾಗೇನ್ ಬುದ್ಧಿನ ಕಲ್ತು ಬಿಡ್ತಿದ್ದಾಳೆ. ಮಾಡ್ತೀನಿ ಇರು, ಆ ಬಾಗ್ಯಂಗೆ ಫೋನ್ ಮಾಡಿ ಆ ಲಿಂಗಮ್ಮಕ್ಕನಿಗೆ ನಿನ್ ಸೊಸೆಗೆ ಒಳ್ಳೆ ಬುದ್ಧಿ ಹೇಳ್ಕೊಡಕ್ಕಾಗಲ್ವಾ? ಬಂದವ್ರಿಗೆ ಇದೇ ಥರ ಬುದ್ಧಿ ಕಲ್ಸೋದ ಅಂತ ಕೇಳ್ತೀನಿ ಇರು. ನಿನ್ ಸೊಸೆಗೆ ಫಸ್ಟ್ ಬುದ್ಧಿ ಹೇಳ್ಕೊಡು ಅಂತ ಮಾಡ್ತೀನಿ.
ಯಾರಿದು ಭಾಗ್ಯ?
ಬಾಗಿನಿಂದನೇ ಕಲ್ತಿದ್ದಲ್ಲ ಇದೆಲ್ಲ. ಇರು ಇರು, ಮಾಡ್ತೀನಿ ನಿನಗೆ. ನಿನ್ ಗಂಡ ಬರ್ಲಿ. ಏ ಸರಿತಾ, ಏನ್ ಮಾಡ್ತಾ ಇದ್ದೆ ಅದು ಕೆಲಸ ಮಾಡು. ಇವತ್ತು ನೀವೇ ಅಡುಗೆ ಮಾಡಬೇಕು. ನಿಮಗೆ ರೆಸ್ಪೆಕ್ಟ್ ಬೇಕಾದರೆ ಮಾಡ್ತೀರಾ, ರೆಸ್ಪೆಕ್ಟ್ ಬೇಡ ಅಂದರೆ ನೀನೇ ಅಡುಗೆ ಮಾಡಬೇಕು, ಅರ್ಥ ಆಯ್ತಾ? ಇಷ್ಟು ದಿನ ಮಾಡಿದ್ದಲ್ಲ ನಾನು, ಇನ್ನು ಮುಂದೆ ಮಾಡ್ತೀನಿ. ಏ, ಯಾರಿಗೆ ನೀನು ನಾನು ಅಂತ ಮಾತಾಡ್ತಿದ್ಯಾ? ತೆಗೆದು ಗುದ್ದ ಅಂದ್ರೆ ನೋಡು, ಹಲ್ಲು ಉದುರಿಸ್ಬಿಡ್ತೀನಿ. ಬನ್ನಿ ನೋಡೋಣ, ಹಲ್ಲು ಉದುರಿಸೋದು ನೀವಾ ನಾನಾ ಅಂತ. ಇವತ್ತೊಂದಿನ ಅಡುಗೆ ಮಾಡ್ತೀನಿ, ನಾಳೆಯಿಂದ ನೋಡ್ತೀನಿ ಅದೇನು ಮಾಡ್ತೀಯಾ ಅಂತ. ನಿನ್ ಗಂಡ ಬರಲಿ. ನಡಿಯೇ ಸರಿತಾ. ಏನಮ್ಮ ಸರಿತಾ, ಚೀಪೆ ಇಟ್ಕೊಂಡು ಕುಡ್ಸು, ಏನು ಮಾಡ್ತಿದ್ದೆ ಮಾಡು.
ಹಾಂ ಹಾಂ ಅದಕ್ಕೆ ಹಾಂ.
ಏ ಸರಿತಾ, ಬಾಯಲ್ಲಿ ಏನಾದ್ರು ಹೋಗ್ಬಿಡುತ್ತೆ, ಬಾಯಿ ಮುಚ್ಚು ಫಸ್ಟು.
ಹಾಂ ಅದಕ್ಕೆ ಹಾಂ.
ಕ್ಲೀನಾಗಿ ಗುಡ್ಸಮ್ಮ, ಕ್ಲೀನಾಗಿ. ನಾನು ರೂಮಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ತಾ ಇರ್ತೀನಿ. ಯಾರಾದರೂ ನನ್ನ ಹೆಸರು ಕರೆದ್ರೆ ಆಮೇಲೆ ಮಾಡ್ತೀನಿ. ಇಲ್ಲ ಅದಕ್ಕೆ ನೀವು ಆರಾಮಾಗಿ ಕೂತ್ಕೊಳ್ಳಿ, ನಾವೇ ಮಾಡ್ತೀವಿ. ಮಾವ.
ಸರಿಯಾಗಿ ಬುದ್ಧಿ ಕಲಿಸ್ದೆ ಮಗಳೇ. ಇಷ್ಟು ದಿನ ಈ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೆ. ಒಂದಲ್ಲ ಒಂದು ದಿನ ಈ ಥರ ಮಾಡ್ತೀಯ ಅನ್ಕೊಂಡಿದ್ದೆ, ಸರಿಯಾಗಿ ಮಾಡಿದ್ಯಾ. ಇದೇ ಥರ ಧೈರ್ಯವಂತ ಆಗಿರು. ನಿನ್ನ ಗಂಡನ್ಗೂ ಬುದ್ಧಿ ಕಲಿಸು, ಇನ್ನೊಬ್ಬ ಬರ್ತಾನೀಗ, ಅವನಿಗೂ ಬುದ್ಧಿ ಕಲಿಸು. ಹಾಂ ಸರಿ, ಬಿಡ್ಬೇಡ. ಹ್ಞೂ.
ಇಲ್ಲ ಮಾವ, ಇವ್ರನ್ನ ಬಿಟ್ಟು ಬಿಟ್ಟು ಸಾಕಾಯ್ತು. ಇನ್ನು ಮುಂದೆ ನಾನು ಧೈರ್ಯ ತಗೊಂಡು ಇವ್ರಿಗೆಲ್ಲ ಬುದ್ಧಿ ಕಲಿಸ್ತೀನಿ.
ಸರಿ ಅಮ್ಮ, ನಾನೊಂದು ಖುಷಿಗೆ ಒಂದು ಸ್ವಲ್ಪ ಪೆಗ್ ಹೊಡ್ಕೊಂಡು ಬರ್ತೀನಿ, ಆಯ್ತಾ?
ತುಂಬ ಕುಡಿಯೋಕೆ ಹೋಗ್ಬೇಡಿ ಮಾವ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಅಯ್ಯೋ, ನನಗೆ ತುಂಬ ಖುಷಿ ಆಯಿತು ಮಗಳೇ. ಎಷ್ಟು ಖುಷಿ ಆಯಿತು ಅಂದರೆ ಹಾಲು ಕುಡ್ದಷ್ಟು ಖುಷಿಯಾಗಿದೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಕುಡ್ದುಬಿಡ್ತೀನಿ ಮಗಳೇ. ಇವತ್ತೊಂದಿನ ಬೇಜಾರು ಮಾಡ್ಕೋಬೇಡ. ಹ್ಞೂ.
ಸರಿ ಮಾವ, ಹೋಗ್ಬಿಟ್ಟು ಬನ್ನಿ.
ಇಷ್ಟು ದಿನ ನೋಡಿ ನೋಡಿ ಸಾಕಾಯ್ತಿತ್ತು ಮಗಳೇ. ಹಾಂ, ನಿನ್ನ ಬೇಜಾರು, ಇವ್ರು ಕೊಡ್ತಿದ್ದ ಗೋಳು, ಹಾಂ, ಇಷ್ಟು ಧೈರ್ಯ, ಈ ಧೈರ್ಯ ಎಲ್ಲಿಗೆ ಹೋಗಿತ್ತು ಮಗಳೇ?
ನನ್ನೊಳಗೆ ಇತ್ತು ಮಾವ, ಬಟ್ ನಾನು ತೋರಿಸ್ಕೊಂಡಿಲ್ಲ ಅಷ್ಟೇ. ಇನ್ನು ಮುಂದೆ ತೋರಿಸ್ಕೋತೀನಿ.
ಸರಿ ಅಮ್ಮ, ಇನ್ನು ತಡ ಮಾಡಲ್ಲ, ಹೋಗಿ ರೆಸ್ಟ್ ಮಾಡು. ನಾನು ಹೋಗಿ ಪೆಗ್ ಹಾಕೊಂಡು ಬರ್ತೀನಿ.
ಈ ಹುಡುಗಿಗೆಲ್ಲ ಸತ್ಯನೂ ಹೇಳಬೇಕು ನಾನು, ಇಲ್ಲಾಂದರೆ ಈ ಹುಡುಗಿಗೆ ಗೊತ್ತಾಗೋದಿಲ್ಲ ಏನು ಮಾತಾಡ್ತೀನಿ ಏನು ಅಂತ. ಫಸ್ಟ್ ಹೋಗಿ ಹೇಳ್ತೀನಿ ರೂಮಲ್ಲಿ.